ನೋಡಿ, ಇಲ್ಲಿ ಆ ಉರ್ದು ಭಾಷೆ ಇರೋದು ನೂರಕ್ಕೆ ನೂರು ಭಾಗ.
ಹ್ಮ್ ಹ್ಮ್
ಇಲ್ಲಿ ಕನ್ನಡದ ಅವಶ್ಯಕತೆ ಇದೆ, ಇಲ್ಲಿ ಗ್ರಂಥಾಲಯಗಳ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಇಲ್ಲಿ ಹನ್ನೊಂದು ವಾರ್ಡ್ ಇದ್ದಾವೆ, ಹನ್ನೊಂದು ವಾರ್ಡಲ್ಲೂ ಗ್ರಂಥಾಲಯಗಳಿಲ್ಲ ಮುಸ್ಲಿಂ ಏರಿಯಾದಲ್ಲಿ.
ಇಲ್ಲ, ಒಂದೇ ಒಂದು ಗ್ರಂಥಾಲಯ ಇಲ್ಲ.
ಈ ಉದಯಗಿರಿನಲ್ಲಿ ಒಂದು ಬಿಟ್ರೆ, ಇಲ್ಲೊಂದು ಬಿಟ್ರೆ, ಇನ್ನ ಮೂರನೇ ಹಂತ ರಾಜೀವ್ ನಗರ, ಭಾರತ್ ನಗರ, ನೆಹರು ನಗರ, ಕಲ್ಯಾಣಗಿರಿ, ಶಾಂತಿನಗರ, ಗೌಸ ನಗರ, ಕ್ಯಾತ್ಮನಹಳ್ಳಿ, ಆ ಒಂದು ಗ್ರಂಥಾಲಯ ಇಲ್ಲ.
ಹಾ ಹ್ಮ್ ಹ್ಮ್
ಇಲ್ಲಿ ಪಬ್ಲಿಕ್ ಕೆಲವರು ಇದಕ್ಕೆ Kannada ಅಂದ್ರೆ ಅವ್ರಿಗೆ ಇದು
ಹಾ ಹಾ ವಿರೋಧ ಇದೆ, ಹಾ ಓ ಹಾ ಕೆಲವರು.
ವಿಷ ವಿಷ ಇದ್ದಂಗೆ. ಕೆಲವು ಎಲ್ರೂ ಅಲ್ಲ, ಹಾ ಇವತ್ಗೂ ಇದ್ದಾರೆ, ಇವತ್ಗೂ ಕಷ್ಟ ಕೊಡೋರು ಇದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಸ್ನೇಹಿತರೆ, ಹೀಗೆ ಕನ್ನಡದ ಕುರಿತು ಆವೇಶದಿಂದ ಅಭಿಮಾನದಿಂದ ಮಾತನಾಡುವ ಇವರು ಮೈಸೂರಿನ ಸೈಯದ್ ಇಸಾಕ್. ಇವರು ಕೂಲಿನಾಲಿ ಮಾಡುತ್ತಲೇ ಉರ್ದು ಭಾಷಿಕರೇ ಅಧಿಕ ಸಂಖ್ಯೆಯಲ್ಲಿರುವ ರಾಜೀವ್ ನಗರದ ಎರಡನೇ ಹಂತದಲ್ಲಿ ಕಳೆದ ಹದಿನಾಲ್ಕು ವರ್ಷಗಳಿಂದ ಸಾರ್ವಜನಿಕ ಗ್ರಂಥಾಲಯವೊಂದನ್ನು ನಡೆಸುತ್ತಾ ಬಂದವರು. ಈ ಭಾಗದಲ್ಲಿ Kannada ಉಳಿಸಬೇಕೆಂದು ಸದ್ದಿಲ್ಲದೆ ಕೆಲಸ ಮಾಡುತ್ತಾ ಬಂದ ಇವರ ಗ್ರಂಥಾಲಯವನ್ನು ಈಗ ಮೂರು ವರ್ಷಗಳ ಹಿಂದೆ ಯಾರೋ ಕಿಡಿಗೇಡಿಗಳು ಬೆಂಕಿ ಇಟ್ಟು ಭಸ್ಮ ಮಾಡಿಯೇ ಬಿಟ್ಟರು. ಅದೇ ಬೂದಿಯ ಮೇಲೆ ಮತ್ತೆ ಎದ್ದ ಇವರ ಗ್ರಂಥಾಲಯಕ್ಕೆ ಇವತ್ತು ನಮ್ಮ ಭೇಟಿ. ಸ್ನೇಹಿತರೆ, ಕನ್ನಡದ ಉಳಿವಿಗಾಗಿ ಸದ್ದಿಲ್ಲದೆ ಕೆಲಸ ಮಾಡುತ್ತಿರುವ ಶ್ರಮಜೀವಿ ಸೈಯದ್ ಇಸಾಕ್ ಅವರ ಗ್ರಂಥಾಲಯ ಟೂರಿನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಅವರಿಗೊಂದು ಶಾಬಾಸ್ ಹೇಳ್ತಿರಲ್ವಾ?
ಇಸಾಕ್ ಅವರೇ, ಬಹಳ ಅದ್ಭುತವಾದ ಕೆಲಸ ಮಾಡಿದ್ದೀರಿ. Kannada ಕಟ್ಟುವ ಕೆಲಸ, ಕನ್ನಡಕ್ಕೋಸ್ಕರ ಸೇವೆ ಮಾಡ್ತಾ ಇದ್ದೀರಿ. ಹೇಗೆ ಇವೆಲ್ಲ ಶುರುವಾಯ್ತು? ಒಂದು ಚುಟುಕಾಗಿ ನಿಮ್ಮ library ಶುರುವಾದ ಕಥನವನ್ನು ಹೇಳಿ.
ನನ್ನಿಂದ ಸಾಧ್ಯವಿಲ್ಲ ಇದು, ದೇವ್ರು ಮಾಡಿಸ್ತಾ ಇದ್ದಾನೆ ನನ್ನ ಕೈನಿಂದ.
ನನಗೆ ಚಿಕ್ಕವನಿದ್ದಾಗ್ಲೂ ನನಗೆ ಕನ್ನಡದ ಮೇಲೆ ಅಪಾರ ಅಭಿಮಾನ ಇತ್ತು. ಯಾಕಂದ್ರೆ ನಾನು ನಾನು ಹುಟ್ಟಿದ ಶ್ರೀರಂಗಪಟ್ಟಣ ತಾಲೂಕು ಗಂಜಾಂ ಒಲೆ ಕೊಯ್ಯೋ ಬೀದಿ. ನಮ್ಮ ಹಟ್ಟಿ ಮೊಗ್ಲಲ್ಲೇ ಒಂದೇ ಒಂದು ಗೋಡೆ, ಪಕ್ಕದ ರಾಮಂದಿರ ಇತ್ತು.
ಓ
ರಾಮಂದಿರ ಪಕ್ಕದ ನಮ್ಮ ಹಟ್ಟಿ.
ಹ್ಮ್
ಮಧ್ಯದಲ್ಲಿ ನಮ್ಮವ್ವ ಹನ್ನೊಂದು ಮನೆ ಸೈಯದ್ ಕುಟುಂಬದವ್ರದ್ದು, ಪಕ್ಕದಲ್ಲೇ ರಾಮಂದಿರ ಇತ್ತು. ಬಲ್ಭಾಗಕ್ಕೆ ಲಿಂಗಾಯತರು, ಎಡಭಾಗಕ್ಕೆ ಒಕ್ಲು ಒಕ್ಲುಗರು, ಮತ್ತೆ ಮುಂಭಾಗ ನಾಯಕರು. ಅಲ್ಲಿಂದ ಒಂದ್ ಅರವತ್ತಡಿ ದೂರದಲ್ಲಿ ಮಾರಮ್ಮನ ಗುಡಿ ಇತ್ತು. ಅಲ್ಲಿಂದ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಅಡಿ ದೂರದಲ್ಲಿ ಮಸೀದಿ ಇತ್ತು. ಅಂತ ವಾತಾವರಣದಲ್ಲಿ ನಾನು ಬೆಳವಣಿಗೆ ಬೆಳೆದಿರೋದು. ಮತ್ತೆ ನಾನು ಚಿಕ್ಕವನಿದ್ದಾಗ ನಾನು ತಾಯಿ ತಂದೆನ ಬಿಟ್ಟು ಹೋಗಿ ಹದಿನೇಳು ವರ್ಷ ನಾನು ಜೀತದಾಳಾಗಿದೆ. ನಾನು ಜೀತದಾಳಿದ್ದಾಗ ಅಣ್ಣವ್ರ ಸಿನಿಮಾ ಅಪಾರವಾಗಿ ನೋಡ್ತಿದ್ದೆ.
ಹ್ಮ್
ಜೀತದಾಳಿದ್ದಾಗ ಅಣ್ಣವ್ರ ಸಿನಿಮಾದಲ್ಲಿ ಏನೇನಿದೆ ಅಂದ್ರೆ ಪ್ರತಿಯೊಂದು ಅವ್ರು ತೋರ್ಸೋಗಿದ್ದಾರೆ. ಅಣ್ಣನ ಜೊತೆಲಿ ಹೇಗ್ ಮಾತಾಡ್ಬೇಕು, ಅಕ್ಕನ ಜೊತೆಲಿ ಹೇಗ್ ಮಾತಾಡ್ಬೇಕು, ಹಿರಿಯರ ಜೊತೆಲಿ ಹೇಗ್ ಮಾತಾಡ್ಬೇಕು, ಸ್ನೇಹಿತರ ಜೊತೆಲಿ ಹೇಗ್ ಮಾತಾಡ್ಬೇಕು, ಆತರ ನನಗೆ ಆ ಸಿನಿಮಾಗಳೇ ನನಗೆ ಪ್ರೇರಣೆ.
ಹ್ಮ್ ಹ್ಮ್
ಅಣ್ಣವರು ಈ ತರ ಕನ್ನಡಕ್ಕೆ ಅಪಾರವಾಗಿ ಅವರು ಕೊಡೆಯನ್ನು ಕೊಟ್ಟಿದ್ದಾರೆ, ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾ ಹಾ ಸೊ Dr Rajkumar ಅವರೇ ನಿಮಗೆ ಪ್ರೇರಣೆ.
ಅವರೇ ಪ್ರೊಫೆಸರು, ಅವರೇ ನನಗ್ ಮಾರ್ಗ, ಅವರೇ ನನಗೆ ತಂದೆ ಇದ್ದ ಹಾಗೆ ಆ ತರ.
ಹಾ ಓ ಓ
ಹಾ, ಇವತ್ತಿನಿಂದ ಅಲ್ಲ, ನಾನು ಮೊಟ್ಟ ಮೊದಲು ಅವ್ರ ಸಿನಿಮಾ ನೋಡಿದ್ದು ಚೂರಿ ಚಿಕ್ಕಣ್ಣ ಅರವತ್ತೇಳರಲ್ಲೇ ಅರವತ್ತೆಂಟರಲ್ಲೇ ವೈಟ್ ಅಂಡ್ ಬ್ಲಾಕ್ ಸಿನಿಮಾ ಆವಾಗ ನೋಡಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಪಾರ್ವತಿ ಟ್ಯಾಕಿಸ್ ಅಂತ ಇತ್ತು ಚನ್ನಪಟ್ಟಣದಲ್ಲಿ, ಅಲ್ಲಿ ನೋಡಿ.
ಹ್ಮ್ ಹ್ಮ್
ಅಲ್ಲಿಂದ ಅಪಾರವಾಗಿ ಸಿನಿಮಾ ನೋಡ್ತಿದ್ದೆ. ಅವ್ರ ಸಿನಿಮಾದಲ್ಲಿ ಅಪಾರವಾಗಿ ಎಂತೆಂತ ಡೈಲಾಗ್ಗಳಿದಾವೆ, ಎಂತೆಂತ ಇದು, ಹನಿ ಹನಿ ಗುಡಿದ್ರೆ ಹಳ್ಳ, ತೆನೆ ತೆನೆ ಗುಡಿದ್ರೆ ಬಳ್ಳ, ಕೈ ಕೆಸರಾದರೆ ಬಾಯಿ ಮೊಸರು, ಹನಿ ಹನಿ ಗುಡಿದ್ರೆ ಹಳ್ಳ, ಈ ಅನೇಕ ಹೇಳ್ಕೊಂಡೋದ್ರೆ ತುಂಬಾ ಅವ್ರ ಎಲ್ಲಾ ಪಾತ್ರಕ್ಕೂ ಸೈ, ಎಲ್ಲಾ ಪಾತ್ರಕ್ಕೂ ಸೈ.
ಹ್ಮ್ ಹ್ಮ್ ಹ್ಮ್
ಆ ತರ ನನಗೆ ಕನ್ನಡನ ಆವಾಗ್ಲೇ ನುಗ್ಗೋಗಿದೆ ನನಗೆ.
ಹ್ಮ್ ಹ್ಮ್ ಈ ಭಾಗದಲ್ಲಿ ಆ, ಉರ್ದು ಭಾಷಿಕರೇ ಜಾಸ್ತಿ ಇದ್ದಾರೆ.
ನೂರಕ್ ನೂರು ಭಾಗ ಉರ್ದು.
ಹಾ, ಇಂಥ ಕಡೆಯಲ್ಲಿ ನೀವು ಕನ್ನಡದ ಒಂದು ಲೈಬ್ರರಿಯನ್ನು ಮಾಡ್ಬೇಕನ್ನುವಂತ ಒಂದು ಆ ಈ ಪ್ರೇರಣೆ ನಿಮಗೆ ಹೇಗೆ ಬಂತು ಇಲ್ಲಿ?
ನನಗ್ ನಾನು ಹೇಳ್ತಾ ಇದ್ದೀನಲ್ಲ, ಅಣ್ಣವ್ರ ಸಿನಿಮಾ ನೋಡಿದೆ, ನನ್ನ ನನ್ನಲ್ಲಿ ಇತ್ತು, ನನ್ನ ತಲೆಯಲ್ಲಿ ಇತ್ತು, ನೂರಕ್ ನೂರು ಭಾಗ ಇಲ್ಲಿ ಉರ್ದು ಭಾಷೆ ಇದೆ, ನಾನು ಕನ್ನಡನ ಇಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೇಕು, ಹವ್ಯಾಸ ಕಲ್ಸ್ಬೇಕು ಜನರಲ್ಲಿ ಅಂತ ನನ್ನಲ್ಲಿ ಬಂತದು.
ಆ, ಹ್ಮ್
ನಾನು ಇಲ್ಲಿ ಶುರು ಮಾಡಿ ಈಗ ಹದ್ನಾಲ್ಕು ವರ್ಷ ತುಂಬಿ ಹದಿನೈದು ವರ್ಷ ಕಾಲಿಟ್ಟಿದ್ದೆ ಗ್ರಂಥಾಲಯ.
ಹ್ಮ್
ಮೂರ್ ಜಾಗದಲ್ಲಿ ಇದು ಗ್ರಂಥಾಲಯ. ಈ ಇಲ್ಲಿ ನಾವು ಈ ಜಾಗದಲ್ಲಿ ಒಂಬತ್ತು ವರ್ಷ ಒಂಬತ್ತು ವರ್ಷ ಕಳೆದ ಕಳೆದೋಗಿದೆ.
ಹ್ಮ್ ಹ್ಮ್
ಅಲ್ಲಿ ನೀವು ಕಾರ್ ನಿಲ್ಸಿದಿರಲ್ಲ, ಅಲ್ಲೊಂದ್ ನಾಲ್ಕು ವರ್ಷ ಮಾಡಿದೆ. ಈ ಹೊಂಗೆ ಸೊಸಿಗಳು ಇಲ್ಲಿ ನೆಟ್ಟಿದ್ದೀನಿ ನೋಡಿ, ದೊಡ್ಡವ ದೊಡ್ಡವಾಗಿದ್ದಾವೆ ನೋಡಿ, ಇಪ್ಪತ್ತು ವರ್ಷ ಆಯ್ತು ನೆಟ್ಟಿ.
ಹೌದು. ಹೌದು. ಹೌದು.
ಹಾ, ಅಲ್ಲೂ ಅಲ್ಲಿ ಹಾ, ಅಲ್ಲೂ ಒಂದು ವರ್ಷ ಗ್ರಂಥಾಲಯ ನಡೆಸ್ದೆ.
ಹಾ, ಓಹೋ, ಓಕೆ.
ಹ್ಮ್ ಈಗ ಹದ್ನಾಲ್ಕು ವರ್ಷ ತುಂಬಿ ಹದಿನೈದು ವರ್ಷಕ್ಕೆ ಕಾಲಿಟ್ಟಿದೆ ಈ ಗ್ರಂಥಾಲಯ.
ಹ್ಮ್ ಇಲ್ಲಿ ಪಬ್ಲಿಕ್ ರೆಸ್ಪಾನ್ಸ್ ಹೇಗಿದೆ ನಿಮಗೆ?
ಇಲ್ಲಿ ಪಬ್ಲಿಕ್ ಕೆಲವರು ಇದಕ್ಕೆ Kannada ಅಂದ್ರೆ ಅವ್ರಿಗೆ ಇದು
ಹಾ ಹಾ ವಿರೋಧ ಇದೆ, ಹಾ ಓ ಹಾ ಕೆಲವರು.
ವಿಷ ವಿಷ ಇದ್ದಂಗೆ. ಕೆಲವು ಎಲ್ರೂ ಅಲ್ಲ, ಹಾ ಇವತ್ಗೂ ಇದ್ದಾರೆ, ಇವತ್ಗೂ ಕಷ್ಟ ಕೊಡೋರು ಇದ್ದಾರೆ.
ಹಾ ಹ್ಮ್ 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 ಹ್ಮ್
ಕೆಲವರು ಏನು ಇಲ್ಲ, ಮುಂದೆ ಬರಲ್ಲ ಯಾವ್ದಕ್ಕೂ.
ಹ್ಮ್ ಹ್ಮ್
ದಿನಾ ಪ್ರತಿ ದಿವ್ಸಾನು ಇಲ್ಲಿ ನರಕದಲ್ಲಿ ನಾನು ಬೆಳೆದಂಗೆ.
ಹೌದಾ?
ನಾನು ಯಾರನ್ನೂ ಕೇರ್ ಮಾಡಲ್ಲ.
ಓ ಓಕೆ.
ಹಾ ಹಾ ಆ ಪ್ರತಿ ದಿವಸ ಯಾರಾರ ಏನಾರ ಹೇಳ್ಕೊಳ್ಳಿ,
ಹ್ಮ್
Kannada ಅನ್ನೋದು ಮನ್ಸಲ್ಲಿ ಬರ್ಬೇಕು ಸರ್,
ಹ್ಮ್
ಹೃದಯದಲ್ಲಿ ಬರ್ಬೇಕು, ರಕ್ತದಲ್ಲಿ ಬರ್ಬೇಕು.
ಹ್ಮ್
ಯಾರು ಹೇಳಿ ಮಾಡಿಸೋದಲ್ಲ ಇದು.
ಹ್ಮ್
ನೂರಕ್ ನೂರು ಭಾಗ ಇಲ್ಲಿ ಉರ್ದು ಭಾಷೆ ಇರೋದು ಅಂತ ಜಾಗದಲ್ಲಿ ಹದ್ನಾಲ್ಕು ವರ್ಷ ಹದಿನೈದು ವರ್ಷದಿಂದ ಇದು ಗ್ರಂಥಾಲಯ ನಡೀತಾ ಇದೆ, ನಡ್ಸ್ಕೊಂಡ್ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್ ನಿಮ್ಮ ಗ್ರಂಥಾಲಯ ಕಳೆದ ಒಂದು ಮೂರು ವರ್ಷದ ಹಿಂದೆ ಕಂ ಸಂಪೂರ್ಣವಾಗಿ ಅದನ್ನ ಸುಟ್ಟಾಕಿ ನಿರ್ನಾಮ ಮಾಡಿದ್ರು ಅಂತ ಕೇಳ್ಪಟ್ಟೆ. ಏನಾಗಿದ್ದು ಆಕ್ಚುಲಿ?
ಅದು ಏಪ್ರಿಲ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆ ಶುಕ್ರವಾರ ರಾತ್ರಿ, ಆ ಗುರುವಾರ ನೈಟು, ಶುಕ್ರವಾರ ಬೆಳಗ್ಗೆ ಮುಂಜಾನೆ ಹನ್ನೆರಡು ಗಂಟೆ ಐದ್ ನಿಮಿಷಕ್ಕೆ ಬೆಂಕಿ ಹಾಕಿದ್ದು.
ಹ್ಮ್
ನಾನು ಇಲ್ಲೇ ಮಲಗ್ತಿದ್ದೆ ಸರ್ ಅವಾಗ.
ಹ್ಮ್ ಹ್ಮ್ ಹ್ಮ್
ನನಗೆ ನಂಬಿಕೆ ಬಂದ್ಬಿಡ್ತು, ಇನ್ನೇನು ಮಾಡಲ್ಲ ಇಲ್ಲಿ.
ಹ್ಮ್
ನಾಲ್ಕು ವರ್ಷ ಇಲ್ಲೇ ಮಲಗಿದೆ, ಇಲ್ಲೇ ಮಲಗೋದು ರಾತ್ರಿ ಎಲ್ಲ ಬೆಳಗಾನ
ಹ್ಮ್ ಹ್ಮ್ ಪುಸ್ತಕ ಕಾಯೋದಿಕ್ಕೋಸ್ಕರ. ಹಾ ಹ್ಮ್
ಗ್ರಂಥಾಲಯ ಕಾಯಕ್ಕೋಸ್ಕರ. ಆ ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಐದ್ ನಿಮಿಷಕ್ಕೆ ಬೆಂಕಿ ಬೀಳ್ತು ಸರ್ ಇದೇ ಜಾಗದಲ್ಲಿ ನಾವ್ ಎಲ್ಲಿ ಕುಂತಿದೀವಿ ಇಲ್ಲೇ.
ಹಾ ಹ್ಮ್ ಆ ದಿವಸ ನೀವಿರ್ಲಿಲ್ಲ.
ನಾನು ಇಲ್ಲಿ ಇಲ್ಲ, ಒಂದ್ ಎರಡ್ ಮೂರ್ ತಿಂಗಳು ಮೊದಲೇ ನಾನು ನನಗ್ ನಂಬಿಕೆ ಬಂದ್ಬಿಡ್ತು, ಇನ್ನೇನು ಮಾಡಲ್ಲ ಇಲ್ಲಿ ಅಂತ ನನಗೆ ನಂಬಿಕೆ ಅಪಾರ ಬಂದ್ಬಿಡ್ತು.
ಹಾ ಹಾ ಹ್ಮ್
ಆವಾಗ ಇಲ್ಲಿ ಬಿಟ್ಬಿಟ್ಟು ಹೋಗ್ತಿದ್ದೆ.
ಹ್ಮ್
ಮೂರ್ ತಿಂಗಳು ನಾನು ಇಲ್ಲಿ ಮಲಗೋದ್ ಬಿಟ್ಟು ಮೂರ್ ತಿಂಗಳು ಆದ್ಮೇಲೆ ನೋಡಿ ಒಂದು ಪ್ರೀ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ರಾತ್ರಿ ಹನ್ನೆರಡು ಗಂಟೆ ಐದ್ ನಿಮಿಷಕ್ಕೆ ಬೆಂಕಿ ಹಾಕಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿಂದ ನೂರಡಿನೂ ಇಲ್ಲ ನನ್ನ ಮನೆ, ಹಿಂಭಾಗನೇ ಒಂದ್ ಬಿಲ್ಡಿಂಗ್ ಇದೆ ಮಧ್ಯದಲ್ಲಿ ಮರೆ ಅಡ್ಡ, ಅದ್ರ ಹಿಂಭಾಗ ನನ್ನ ಮನೆ.
ಹ್ಮ್ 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 ಹ್ಮ್
ನನಗೆ ಬಂದು ಎಬ್ಬರ್ಸಿರೋದು ಮೂರ್ ಗಂಟೆ ನಲವತ್ತ ನಲವತ್ತೈದ್ ನಿಮಿಷಕ್ಕೆ.
ಹಾ ನಿಮಗೆ ಗೊತ್ತಾಗ್ಲಿಲ್ಲ ಇಲ್ಲಿ ಬೆಂಕಿ ಬಿದ್ದದ್ದು?
ಆರು ಗಂಟೆ ಸುಟ್ಟು ಕರ್ಕಲಾಗಿದೆ ಸರ್.
ಹಾ
ಒಳ್ಳೆ ಬ್ಯಾಸ್ಗೆ, ನನಗ್ ನಿದ್ದೆ ಬಂದಿರೋದು ಅವಾಗ. ಇಲ್ಲಿ ಬೆಂಕಿ ಬಿದ್ದಿದೆ, ಅಲ್ಲಿ ನಿದ್ದೆ ಬಂದಿರೋದು ನನಗೆ.
ಹ್ಮ್
ಇನ್ ಇಲ್ಲ ಸರ್, ನೂರಡಿನೂ ಇಲ್ಲ.
ಹ್ಮ್ ಹ್ಮ್
ಇಲ್ಲದಲ್ಲಿ ಇಷ್ಟೊಂದ್ ಜನ ಇದ್ದಾರೆ, ಎಲ್ರ ಹತ್ರ ನನ್ ಮೊಬೈಲ್ ನಂಬರ್ ಇದೆ, ನಾನು ಯಾರು ಅಂತ ಗೊತ್ತು.
ಹ್ಮ್ ಹ್ಮ್
ನಲವತ್ತು ವರ್ಷದಿಂದ ನಾನು ಇಲ್ಲೇ ಇರೋದು. ಬಂದು ನನ್ ಎಬ್ಬರ್ಸ್ನಿಲ್ಲ.
ಹ್ಮ್ ಹ್ಮ್
ಮೂರ್ ಗಂಟೆ ನಲವತ್ತು ನಿಮಿಷಕ್ಕೆ ನೆಲ್ಸಾಮಾಗೋಗಿತ್ತು ಎಲ್ಲ, ಸುಟ್ಟು ಕರ್ಕಲಾಗಿ ಬೂದಿಯಾಗಿ.
ಹ್ಮ್ ಹ್ಮ್ ಓ ಓ ಓಕೆ.
ಆವಾಗ ಬಂದ್ ಕರ್ದಿದ್ ನನಗೆ. ಹ್ಮ್
ಅವಾಗಿಂದ ನೀವು ಈ library ನ ಪುನಃ ಹೇಗೆ ನೀವು ಕಟ್ಟಿದ್ರಿ?
ಆಮೇಲೆ ಎಲ್ಲ ಸುಟ್ಟು ಕರ್ಕಲಾಯ್ತು. ನಾನು ಅವಾಗ ನನ್ನ ಹತ್ರ ಮೊಬೈಲ್ ಇತ್ತು, ರಾತ್ರಿ ಬಂದೆ ಲೈವ್ ಕೊಟ್ಟೆ. ಎಲ್ಲ ಕನ್ನಡಿಗರು ಎಲ್ರಿಗೂ ಫೇಸ್ಬುಕ್ ಅಲ್ಲಿ ಇತ್ತು, ನನ್ ಜೈ ಐದ್ ಸಾವಿರ ಫ್ರೆಂಡ್ಸ್ ಇದ್ರು, ಎಲ್ರು ಹೈಲೈಟ್ ಮಾಡಿ ಎಲ್ಲ ಗೊತ್ತಾಯ್ತು. ಮಾಧ್ಯಮದವ್ರಿಗೆ ಎಲ್ರು ಬಂದು ಕೇಳಿದ್ರು.
ಆಮೇಲೆ Syed Isaq ಅವರೇ ಸೂಟ್ ಹಾಕ್ಬಿಟ್ರಲ್ಲ, ಏನ್ ಮಾಡ್ತೀರಾ? ಮತ್ತೆ ಮಾಡ್ತೀನಿ ಸರ್ ಗ್ರಂಥಾಲಯ.
ಹ್ಮ್.
ಮತ್ತೆ Karnataka ದ ಕನ್ನಡಿಗರು ಪುನಃ ಆ ನನಗ್ ಬೆಂಬಲ ಕೊಟ್ಟು ನನಗೆ ಒಂದು ಸುಮಾರು ಒಂದು ಐನೂರು ಕರೆ ಬಂದು, Syed Isaq ನೀವು ಭಯ ಪಡಬೇಡಿ, ನೀವು ಯಾವ ಜಾಗದಲ್ಲಿ ಇದ್ದೀರಾ ಅದೇ ಜಾಗದಲ್ಲಿ ಸರ್ಕಾರ ಜಾಗ ಕೊಡೋ ತರ ನಾವು ಮಾಡ್ತೀವಿ, ನೀವು ಅಲ್ಲೇ ಮಾಡಿ ಅಂತ ನನಗ್ ಬಲ ಕೊಟ್ರು.
ಹ್ಮ್. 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 ಹ್ಮ್.
ಯಾವಾಗ ಬಲ ಕೊಟ್ರು ಅದಕ್ಕಿಂತ ಮೊದಲನೇ ನಾನು ಹೇಳಿದೆ, ಯಾರ್ಯಾರ ನನಗೆ ಆ, ಏನ್ ಮಾಡಿದ್ರು ಮತ್ತೆ ನಾನು ಸೆಡ್ ಹಾಕ್ತೇನೆ, ಬೆಂಕಿ ಹಾಕ್ಲಿ ಅಂತ ಹೇಳಿದೆ.
ಹ್ಮ್.
ಇದೇ ಜ- ಎಲ್ಲಾ ಮಾಧ್ಯಮದವ್ರಿಗೆ.
ಹ್ಮ್.
ಕೊನೆಗೆ B B C TV channel TV channel ಅವರು ಬಂದಿದ್ರು, ಅವ್ರಿಗೂ ಅದನ್ನೇ ಹೇಳಿದೆ.
ಹ್ಮ್.
ಮತ್ತೆ ನಾನು ಪ್ರಾರಂಭ ಮಾಡ್ತೀನಿ, ತಿರ್ಗಾ ಬೆಂಕಿ ಹಾಕಿದ್ರೆ ಹಾಕ್ಲಿ. ನನ ಯಾವಾಗ ನಿಲ್ತದೆ ಅಂದ್ರೆ ನನಗ್ ಬೆಂಕಿ ಹಾಕಿದ ದಿವಸ ನಿಲ್ತದಿತ್ತು, ನನಗ್ ಬೆಂಕಿ ಹಾಕ್ತಾ ಹೋದ್ರೆ ಇದ್ ಮಾಡ್ತಲೇ ಇರ್ತೀನಿ ಅಂತ ಹೇಳಿದೆ.
ಹ್ಮ್.
ಹಿಂಗೇನೆ ಆಮೇಲೆ ತಿರ್ಗಾ ಪ್ರಾರಂಭ ಮಾಡಿ ಆ, ಜನ ಎಲ್ಲ ಆ, ಒಸಿ ದುಡ್ಡು ಕೊಟ್ರು, ಮೂರ್ ಲಕ್ಷದ ನಲವತ್ತೈದು ಸಾವಿರ ಎಲ್ರು ಚಿಲ್ಲರೆ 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 ದುಡ್ಡು.
ಹ್ಮ್. ಹ್ಮ್. ಹ್ಮ್.
ಆವಾಗ ಸರ್ಕಾರದವ್ರು ಬಂದ್ರು,
ಹ್ಮ್.
ಕಾರ್ಪೊರೇಷನ್ ಇಂದ ಬಂದು ಆ, ನಾವು ಜಾಗ ಕೊಡ್ತೀವಿ, ನಾವೇ ಕಟ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ರು.
ಹ್ಮ್. ನಿಮಗೆ ಇದನ್ನ ಕಾರ್ಪೊರೇಷನ್ ಅವರೇ ಕಟ್ಟಿ ಕೊಟ್ರ?
ಯಾರೋ ಕಟ್ಕೊಡ್ನಿಲ್ಲ ಕಾರ್ಪೊರೇಷನ್ ಅವರು.
ಅವರು ಹೇಳಿದ್ರಲ್ಲ ಕಟ್ಕೊಡ್ತೀವಿ ಅಂತ.
ಸುಳ್ಳು, ಬರೀ ನೀರಿನ ಮೇಲೆ ಬರ್ದ್ಬಿಟ್ಟು ಹೊಂಟೋಗಿದ್ದವ್ರು.
ಓ.
ಜನರಿಗೆ ಯಾಮಾರ್ಸಿ, Karnataka ದ ಕನ್ನಡಿಗರಿಗೆ ಯಾಮಾರ್ಸ್ಬಿಟ್ಟು ಕಟ್ಕೊಡ್ತೀವಿ ಅನ್ಬಿಟ್ಟು ಆಶ್ವಾಸನೆ ಕೊಟ್ಬಿಟ್ಟು ಎಲ್ಲ ಹೊರಟೋಗಿ ಸರ್.
ಹಾ, ಹಾ. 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 ಓ, ಮತ್ತೆ ನೀವು ಹೇಗೆ ಕಟ್ಟಿದ್ರಿ? ಈಗ ಸುಮಾರು ವಿಶಾಲವಾಗಿದೆ ಇದು, ಸೊ ಹೇಗೆ ಕಟ್ಟಿದ್ರಿ?
ಈಗ ಇಪ್ಪತ್ತಡಿನೂ ಹದಿನೆಂಟು ಅಡಿ ಕಟ್ಟಿ ಇದು ಮೂರ್ ಲ ಮೂರುವರೆ ಲಕ್ಷ ಖರ್ಚು ಮಾಡಿ ಸುತ್ತ ಕಾಂಪೌಂಡ್ ಹಾಕಿ ಆ, ಇದು ಕರೆಂಟ್ ತಕೊಂಡು ಆ, ಇವೆಲ್ಲ ಮಾಡಿ ಈಗ ಮೂರ ಮೂರು ವರ್ಷ ಆ- ಆಗ್ಲಕ್ ಬಂದಿದೆ ಇದು ಗ್ರಂಥಾಲಯ.
ಹ್ಮ್. ಹ್ಮ್.
ಹಾ, ಇನ್ನ ಈ ಡಿಸೆಂಬರ್ ಬಂದ್ರೆ ಮೂರು ವರ್ಷ ತುಂಬುತ್ತೆ ಇದಕ್ಕೆ.
ಓಕೆ.
ಹಾ, ಸುಟ್ಟೋಗಿ ಮೂರುವರೆ ವರ್ಷ ಆಗೋಯ್ತು. ಆ ಗ್ರಂಥಾಲಯ ಈಗ ಡಿಸೆಂಬರ್ ಬಂದ್ರೆ ಮೂರು ವರ್ಷ ತುಂಬುತ್ತದೆ ಈ ಗ್ರಂಥಾಲಯಕ್ಕೆ.
ಹೊಸದಾಗಿ ಈಗ ಮಾಡಿ.
ಹೊಸದಾಗಿ ನಮ್ಮ ಇವರು ಸ್ವಾಮೀಜಿ ಸ್ವಾಮೀಜಿಯವರು ಬಂದಿದ್ರು ಉದ್ಘಾಟನೆಗೆ, ಅವರು ಬಂದಿದ್ರು.
ನೀವು ಹಾ, ಹಾ.
ಪ್ರತಾಪ್ ಸಿಂಹ ಅವರು ಹೇಳಿದೆ, ಅವರು ಬಂದಿದ್ರು. ಈ ಏರಿಯಾದ ಎಂ ಎಲ್ ಎ ಅವ್ರಿಗೆ ಹೇಳಿದೆ, ತನ್ವೀರ್ ಸೇಠ್ ಬರ್ನಿಲ್ಲ ಅವರು.
ಓ, ಈ ಗ್ರಂಥಾಲಯಕ್ಕೆ ಬರುವ ಖರ್ಚನ್ನ ನೀವು ಹೇಗೆ ನಿಭಾಯಿಸ್ತೀರಿ?
ನಾಲ್ಕೂವರೆಗೆ ಹೇಳ್ತೀನಿ ಸರ್ ಬೆಳಗ್ಗೆ ಹೊತ್ತು, ಮೂರ್ ಟೀ ಕುಡಿತೀನಿ, ಮಸೀದಿಗೆ ಹೋಯ್ತೀನಿ, ಪ್ರೇಯರ್ ಮಾಡ್ತೀನಿ, ಹಳೆ ಚ- ಗೋಣಿ ಚೀಲ ಎತ್ಕೋತೀನಿ, ಎಲ್ಲೆಲ್ಲಿ ಕಸ ಬಿದ್ದಿದೆ ಅಲ್ಲೋಗಿ ರೆಟ್ಟು ಪ್ಲಾಸ್ಟಿಕ್ ಪೇಪರು ಆಯ್ತೀನಿ, ಗುಜ್ರಿ ಐಟಮ್.
ಹ್ಮ್. ಹ್ಮ್ ಹ್ಮ್.
ಈ ಕೆಲ್ಸ ಕೊಡಲ್ರು ನನಗೆ, ಹೇಳದ್ನಲ್ಲ ಈ ಕೈ ಎತ್ತಕ್ಕಾಗಲ್ಲ, ಇದು ಒಂದೇ ಕೈಲಿ ಕೆಲಸ ಮಾಡೋದು.
ಹ್ಮ್.
ಗುಜ್ರಿ ಸಾಮಾನ್ ತಗೊಬಂದು ಇದೇ ಗುಜ್ರಿಗೆ ತೂಕ ಹಾಕ್ತೀನಿ, ಎದುರುಗಡೆ ಇದೆ ಹೋಗಿ ಕೇಳ್ಕೊಳ್ಳಿ.
ಹ್ಮ್ ಹ್ಮ್.
ಇನ್ನೂರ ಐವತ್ತು, ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ ಸಿಗುತ್ತೆ.
ಹ್ಮ್.
ಕೆಲವು ಕೆಲವು ಟೈಮ್ನಲ್ಲಿ ಹುಷಾರಿಲ್ದೆ ಹೋದ್ರೆ ಹೋಗೋಕ್ಕಾಗಲ್ಲ, ಅವಾಗ ಕಷ್ಟ ನನಗೆ.
ಹ್ಮ್.
ಆದ್ರೂ ನಿಭಾಯಿಸ್ತಾ ಇದ್ದೀರಿ.
ಅದನ್ನ ಅದನ್ನ ಹಾಕಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಆದ್ರೂ ಕಷ್ಟ ಸರ್, ನಾನು ಹೇಳ್ಕೊಳ್ಳೋದಿಲ್ಲ ಯಾರ ಹತ್ರನೂ. ನನಗೆ ದೇವರು ನನಗೆ ಬರೀ ನಾನು ಹೇಳ್ತಾ ಇದ್ದೀನಲ್ಲ, ಸುಮಾರು ಒಂದು ನಲವತ್ತು ನಲವತ್ತೈದು ಯೂಟ್ಯೂಬ್ ಚಾನಲ್ ಅವ್ರಿಗೆ ಹೇಳಿದ್ದೀನಿ ನಾನು. ನನಗೊಂದು ಹೆಲ್ಪ್ ಮಾಡುವಂಗಿದ್ರೆ ನನಗೆ ಒಂದು ಕೆಲಸ ಬೇಕು, ನೈಟಲ್ಲಿ ಕಾಯ್ಕೊಳ್ಳೋದು.
ಹ್ಮ್
ಒಂದ್ ನಾಲ್ಕೈದು ಸಾವಿರ ರೂಪಾಯಿ ಸಿಕ್ಕಿದ್ರು ಸಾಕು ಈ ಗ್ರಂಥಾಲಯಕ್ಕೋಸ್ಕರಕ್ಕೆ.
ಹ್ಮ್ ಹ್ಮ್
ನಾನು ಹೊಟ್ಟೆ ಸಾಕಕ್ಕಲ್ಲ, ನನ್ ಹೊಟ್ಟೆಯಿಂದ ನನಗೆ ನಲ ನಾಲ್ಕು ಮಕ್ಕಳಿದ್ದಾರೆ, ನನ್ಗೆ ಅನ್ನ ಕಳಿಸ್ ಅನ್ನ ಕೊಡ್ತಾರೆ.
ಹ್ಮ್ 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 ನಿಮಗೆ ಗೌರ್ಮೆಂಟ್ ಇದ್ದು ಗ್ರಂಥಾಲಯ ಇಲಾಖೆಯಿಂದಾಗ್ಲಿ ಅಥವಾ ಕಾರ್ಪೊರೇಷನ್ ಇಂದಾಗ್ಲಿ ನೀವು ಒಂದು ಸಮಾಜ ಸೇವೆನೇ ಮಾಡ್ತಾ ಇದ್ದೀರಿ, ಕನ್ನಡದ ಸೇವೆ ಮಾಡ್ತೀರಿ.
ಇದು ಖರ್ಚಿದೆ ಸರ್. ಒಂದ್ ಬೆಂಕಿ ಕಡ್ಡಿನೂ ಕೊಡಲ್ಲ ಸರ್,
ನಿಮಗೇನಾದ್ರೂ ಹಣಕಾಸಿನ ಸಹಾಯ ಇದೆಯಾ?
ಒಂದು ಬೆಂಕಿ ಕಡ್ಡಿ ಕೊಡ್ ಕೊಟ್ಟಿಲ್ಲ ಸರ್ಕಾರದವರು.
ಹ್ಮ್
ನಾನು ಎಷ್ಟ್ ನಿಮ್ಮ ಚಾನೆಲ್ ಎದುರುಗಡೆ ಹೇಳ್ತಾ ಇದ್ದೀನಿ.
ಹ್ಮ್
ಸರಿ, ಆಶ್ವಾಸನೆ ಕೊಟ್ರು, ಸೈಯದ್ ಇಸಾಕ್ಗೆ ಜೀವನ ಪರಿಹಾರ ಘೋಷಣೆ ಮಾಡಿ ಅಂತ.
ಹ್ಮ್ ಹ್ಮ್
ನಮ್ಮ ಶಿಲ್ಪನ ಟ್ರಾನ್ಸ್ಫರ್ ಆಗ್ ಆಗೋದ್ರಲ್ಲ, ಈ ಸುಟ್ಟೋದಾಗ ಕಾರ್ಪೊರೇಷನ್ ಅಲ್ಲಿ ಹೋಗಿ ಕುಂಡ್ರಿಸ್ಕೊಂಡು ನನಗ್ ಸನ್ಮಾನ ಮಾಡಿ ಹೇಳಿದ್ರು.
ಹ್ಮ್ ಓಕೆ. ಹ್ಮ್
ನಮ್ಮ ಮೂಡ ಚೇರ್ಮನ್ ರಾಜೀವ್ ಅವರು ಇದ್ರು, ಜಾಗ ಕೊಟ್ಟಾಗ ಕೊಟ್ಟಾಗ ಸುಮ್ನೆ ಅದು ಒಳೆಲ್ ನೀರು ಕೊಚ್ಕೊಂಡು ಹೋಗ್ತಾ ಇದೆ, ಅದ್ರ ಮೇಲೆ ಬರೆದ್ರು ಸೈಯದ್ ಇಸಾಕ್ಗೆ ಜೀವನ ಪರಿಹಾರ ಕೊಡಿ ಅಂತ.
ಹ್ಮ್ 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 ಹ್ಮ್
ಅಷ್ಟೇನೆ, ಒಂದು ಬೆಂಕಿ ಕಡ್ಡಿ ಕೂಡ ಇಲ್ಲ ಸರ್ ಇದಕ್ಕೆ. ಈ
ಕನ್ನಡದ ಸಂಘಟನೆಗಳು ಯಾವ್ದಾದ್ರು ನಿಮಗೆ ಸಹಾಯ ಮಾಡಿದ್ಯಾ?
Kannada ಸಂಘಟನೆಗಳು ಇವಾಗ ನೋಡಿ, ಇದು ಸುಟ್ಟೋದಾಗ ಮೂರುವರೆ ಲಕ್ಷ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಜಮೀರ್ ಅಹಮದ್ ಎರಡ್ ಲಕ್ಷ, ಪ್ರತಾಪ್ ಸಿಂಹ ಐವತ್ ಸಾವಿರ, ಸೋಮಶೇಖರ್ ಇಪ್ಪತ್ತೈದು ಸಾವಿರ, ಆ ಚಿಲ್ಲರೆ ಪಲ್ರೆ ಹತ್ತು ಸಾವಿರ ಐದ್ ಸಾವಿರ.
ಹ್ಮ್ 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 ಹ್ಮ್
ಬರೀ ಇದ್ ಕಟ್ಟಕ್ಕೆ ಆಗೋಯ್ತು ಸರ್. ಇವತ್ತು ಒಂದು ಕೆಲಸ ಮಾಡ್ಬಿಡೋದು, ನಿಭಾಯಿಸ್ಕೊಂಡು ಹೋಗ್ಬೇಕಲ್ಲ.
ಹ್ಮ್
ಪ್ರತಿ ತಿಂಗಳು ಹತ್ ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಇದು ಹಾಕ್ಬೇಕು.
ಹ್ಮ್
ನಾನು ಹದಿನೈದು ವರ್ಷದಿಂದ ನಡೆಸ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ನಾನ್ ನಡೆಸ್ತಾ ಇಲ್ಲ, ದೇವ್ರು ನಡೆಸ್ತಾ ಇರೋದು.
ಓಕೆ.
ಸಾರ್ವಜನಿಕರು ಸಪೋರ್ಟ್ ಇಲ್ಲದೆ ನನ್ ನನ್ ಒಬ್ನಿಂದ ಸಾಧ್ಯವಿಲ್ಲ ಸರ್.
ಹ್ಮ್ ಸೊ ನಿಮ್ಮ ಉತ್ಸಾಹ ಬತ್ತಿಲ್ಲ, ಇಷ್ಟು ಕಷ್ಟ ಆದ್ರೂ ನಿಮ್ಮ ಉತ್ಸಾಹ ಬತ್ತಿಲ್ಲ
ನಾನ್ ಪ್ರಯತ್ನ ಪಡ್ತಾ ಇದ್ದೀನಿ ಸರ್. ಪ್ರತಿ ದಿವಸ ನನಗೆ ನರಕ ತರ ಕಷ್ಟ ಕೊಡ್ತಾರೆ ಸರ್.
ಹ್ಮ್
ಅದಕ್ಕೂ ನನ್ ಬೇಜಾರಾಗಲ್ಲ, ನನ್ ಸಾವೇ ನನಗೆ ಕೊನೆ ಆಗೋದು.
ಹ್ಮ್ ಹ್ಮ್
ಏನ್ ಹೇಳಿ, ನನ್ನ ಸಾವೇ ನನ್ನ ಕೊನೆ ಆಗೋದು.
ಹ್ಮ್ ಹ್ಮ್
ನನಗೆ ಇವೆಲ್ಲ ಏನು ಇಲ್ಲ ಸರ್.
ಸೊ ಅಲ್ಲಿವರೆಗೂ ನೀವು ಈ ಗ್ರಂಥಾಲಯವನ್ನು ನಡೆಸೋದು ನಿಮಗೊಂದು ಚಾಲೆಂಜ್.
ಪ್ರಯತ್ನ ಪಡ್ತೀನಿ ಪ್ರಯತ್ನ ಪಡ್ತೀನಿ ಪ್ರಯತ್ನ ಪಡ್ತೀನಿ ಅನ್ಕೊಂಡು ಹದಿನೈದು ಸಾವಿರ ಹದಿನೈದು ವರ್ಷದಿಂದ ಬಂದಿದ್ದೀನಿ.
ಹ್ಮ್ ಮಾಡ್ತಾ ಇದ್ದೀರಿ.
ಪ್ರತಿ ದಿವಸ ಪ್ರತಿ ದಿವಸ ಕೆಲವರು ಕಿರುಕುಳ ಕೊಡ್ತಾರೆ ಸರ್.
ಹ್ಮ್ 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 ಹ್ಮ್
ಕನ್ನಡನ ಕೀಳು ಮಟ್ಟದಲ್ಲಿ ನೋಡ್ತಾರೆ ಸರ್. ಅವ್ರಿಗೆ ಬುದ್ಧಿ ಕೊಡ್ಲಿ ದೇವರು.
ಹ್ಮ್ ಹ್ಮ್
ಯಾಕಂದ್ರೆ ನೆಲ ಜಲ ಅಂತ ಬಂದಾಗ ನಾವು ಇದೇ ಮಣ್ಣಲ್ಲಿ ನಾವು ಹೋಗಿ ಮಲಗ್ಬೇಕು ಸರ್.
ಹ್ಮ್ ಹ್ಮ್
ಇದೇ ಕಬ್ರಸ್ತಾನ್, ಇದೇ ಮಶಾಂಡಲ್ಲಿ ನಾವೆಲ್ಲ ಹೋಗಿ ಅಂತಿಮ ಸರ್ವನಾಶ ನಾವು ಅಲ್ಲೇ ಹೋಗಿ ಮಲಿಕೊಳ್ಬೇಕು.
ಹ್ಮ್ ನಮ್ಮ ಕೊನೆ ಆಗೋದು. ಹ್ಮ್ ಹ್ಮ್
ಆ ನಾವು ಕನ್ನಡನ ನಮ್ಮ ಮನ್ಸಲ್ಲಿ ತರಬೇಕು.
ಹ್ಮ್
ನಾವು ಕನ್ನಡನ ಹವ್ಯಾಸ ಕಲಿಸ್ಬೇಕು ಜನರಲ್ಲಿ.
ಹ್ಮ್
ನೆಲ ಜಲ ಇವೆಲ್ಲ ನಮ್ಮಲ್ಲಿ ಬರ್ಬೇಕು.
ಹ್ಮ್ ಈಗ ನಿಮ್ಮ ಹತ್ರ ಎಷ್ಟು ಪುಸ್ತಕ ಕಲೆಕ್ಷನ್ ಇದೆ?
ಇವಾಗ ಎಲ್ಲ ಸಾರ್ವಜನಿಕರು ದಾನ ಮಾಡಿರೋದು. ಈಗ ಸದ್ಯಕ್ಕೆ ನನ್ನ ಹತ್ರ ಇಪ್ಪತ್ತೇಳು ಸಾವಿರ ಪುಸ್ತಕಗಳಿದಾವೆ.
ಹಾ
Kannada ಎಂಬತ್ತು ಭಾಗ ಇದೆ, ಇಪ್ಪತ್ತು ಭಾಗದಲ್ಲಿ ಉರ್ದು ಮತ್ತೆ ಇಂಗ್ಲಿಷ್.
ಹಾ
ಇದು ಅಪ್ಪಟ Kannada ಗ್ರಂಥಾಲಯ ಇಲ್ಲಿ ಇಲ್ಲಿ Kannada ಜಾಸ್ತಿ ಇದೆ.
ಹ್ಮ್ ಹ್ಮ್
ಇದು ಒಂದು ಆ ನಮ್ಮ ಭಾರತದಲ್ಲೇ ಒಂಥರ ಅಪ್ಪಟ Kannada ಗ್ರಂಥಾಲಯ.
ವಿಶಿಷ್ಟ ಗ್ರಂಥಾಲಯ.
ಹಾ, ಇದೆ ಒಂಥರ.
ಓಕೆ. ಹ್ಮ್ ಇಲ್ಲಿ ದಿನಪತ್ರಿಕೆಗಳನ್ನು ಓದ್ಲಿಕ್ಕೆ ತುಂಬಾ ಜನ ಬರ್ತಾರೆ ಅಂತ ಕೇಳ್ತಾರೆ.
ಈಗ ಇಪ್ಪತ್ತು ಹ್ಮ್ ಹೌದು ಹೌದು, ಅಲ್ಲೇ ಅಲ್ಲೇ ಸೈನ್ ಮಾಡಿರೋದು ಎಲ್ಲ ಇದೆ ನೋಡಿ, ಫೋನ್ ನಂಬರ್ ಕೂಡ ಎಲ್ಲ ಇದೆ.
ಎಷ್ಟು ದಿನಪತ್ರಿಕೆ? ಹಾ ಹಾ ಓಕೆ ಓಕೆ.
ದಿನಾ ನೂರ್ ಜನ ಬರ್ತಾರೆ,
ಹ್ಮ್ ಹ್ಮ್ ಹ್ಮ್
ಪ್ರತಿ ದಿವಸ ಬರ್ತಾರೆ.
ಹ್ಮ್ Kannada ಎಷ್ಟು ಪತ್ರಿಕೆ ತರಿಸ್ತೀರಿ ಇಸಾಕ್ ಅವರೇ?
ಹ್ಮ್ Kannada ಹದಿನೇಳು ಪತ್ರಿಕೆ ತರಿಸ್ತಿದ್ದೆ.
ಹ್ಮ್
ಇವಾಗ ನನಗೆ ಕೂಲಿ ಮಾಡಕ್ ಆಗ್ತಾ ಇಲ್ಲ, ಎಡಗೈ ಹೇಳಲ್ಲ ಮೇಲಕ್ಕೆ.
ಹ್ಮ್
ಇವಾಗ ಆರ್ ಪತ್ರಿಕೆ ಇಲ್ಲೇ ಇದ್ದಾವೆ ನೋಡಿ ನಿಮ್ ಎದುರುಗಡೆ. ಆರ್ ಪತ್ರಿಕೆ ಇವತ್ತಿನವು, ಇಂಗ್ಲಿಷ್ ಮೂರು, ಆ ಉರ್ದು ಎರಡು, ಟೋಟ್ಲು ಹನ್ನೊಂದು ಪತ್ರಿಕೆ ಪ್ರತಿ ದಿವಸ ಬರ್ತಾ ಇದ್ದಾವೆ ಇವಾಗ.
ಹ್ಮ್ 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 ತಿಂಗಳು ತಿಂಗಳು ನಿಮಗೆ ಇದನ್ನ ನಡೆಸ್ಲಿಕ್ಕೆ ಹಣ ಖರ್ಚಾಗ್ತದೆ ಅಲ್ವಾ?
ಹೌದು, ಸುಮ್ ಸುಮ್ನೆ ನಡೀತದ ಸರ್ ಗ್ರಂಥಾಲಯ.
ಎಷ್ಟು ಬೇಕಾಗ್ತದೆ?
ಹತ್ತು ಸಾವಿರ ರೂಪಾಯಿ ಬೇಕು ಸರ್ ಒಂದ್ ತಿಂಗಳು ನಡೆಯಕ್ಕೆ.
ಹಾ ಹ್ಮ್
ಕರೆಂಟಿನ ಬಾಡಿಗೆ ಕಟ್ಟಬೇಕು, ಪತ್ರಿಕೆಗೆ ಮೂರ್ ಸಾವಿರದ ಒಂಬೈನೂರು ರೂಪಾಯಿ ಕೊಡ್ಬೇಕು, ಈ ಸಾವಿರದ ಇನ್ನೂರು ರೂಪಾಯಿ ಕರೆಂಟ್ ಕಟ್ಟಬೇಕು, ಪ್ರತಿ ಒಂದ್ ಖರ್ಚು ಬರ್ತದೆ.
ಹ್ಮ್ ಹ್ಮ್
ಬಲ್ಪ್ ಹೋಯ್ತು, ಅದೋಯ್ತು, ಇದೋಯ್ತು. ನೋಡಿ ಇಲ್ಲಿ ಗಣರಾಜ್ಯೋತ್ಸವ ಆಗ್ಲಿ, ಸ್ವಾತಂತ್ರ್ಯ ದಿನಾಚರಣೆ ಆಗ್ಲಿ, ಆ Kannada ರಾಜ್ಯೋತ್ಸವ ಆಗ್ಲಿ, ಬಸವ ಜಯಂತಿ ಆಗ್ಲಿ, ಟಿಪ್ಪು ಜಯಂತಿ ಆಗ್ಲಿ, ಯಾವ ಜಯಂತಿನಾರ ಬರ್ಲಿ, ಪ್ರತಿ ದಿವಸ ಇಲ್ಲಿ ಬೇಕೇ ಬೇಕು ಖರ್ಚು.
ಹ್ಮ್ ನಿಮ್ಮ ಗ್ರಂಥಾಲಯದ ಟೈಮಿಂಗ್ಸ್ ಹೇಗಿದೆ?
ಹಾ, ಇಲ್ಲ ಏಳುವರೆ ಬೆಳಗ್ಗೆ ತೆಗೆದ್ರೆ ಒಂಬತ್ತು ಗಂಟೆ ಗಂಟೆ ಇರ್ತೀನಿ, ಒಂಬತ್ತು ಗಂಟೆ ಗಂಟೆ ಇರ್ತೀನಿ,
ರಾತ್ರಿ ಒಂಬತ್ತು ಗಂಟೆವರೆಗೆ ನಾನ್ ಸ್ಟಾಪ್, ನಡುವೆ ಬ್ರೇಕ್ ಇಲ್ಲ.
ಬ್ರೇಕ್ ಇಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ತಾರಲ್ಲ ಹಂಗೆ ಇಲ್ಲ, ರಜಾ ಗಿಜಾ ಏನೂ ಇಲ್ಲ,
ಆ ಭಾನುವಾರ ಕೂಡ ಜನ ಇಲ್ಲ, ವಾರದ ಏಳು ದಿನಗಳಲ್ಲಿ ಕೂಡ.
ರಜಾನೇ ಇಲ್ಲ. ಭಾನುವಾರ, ಸೋಮವಾರ, ಹಬ್ಬ, ರಂಜಾನು, ಉಗಾದಿ, ಗೌರಿ ಗಣೇಶ, ಕ್ರಿಸ್ಮಸ್ ಏನೂ ಇಲ್ಲ.
ಆ ಮುನ್ನೂರ ಅರವತ್ತೈದು ದಿವಸವು.
ನಾನು ನಮಾಜ್ ಹೋದ್ರು ಇದು ಇಲ್ಲೇ ಓಪನ್ ಆಗಿರ್ತದೆ ಇದು ಗ್ರಂಥಾಲಯ.
ಹ್ಮ್
ಯಾರ ಕೊಟ್ರೆ ನಾನು ಯಾರ ಹತ್ರ ಇಲ್ಲಿ ಗಂಟೆ ಕೇಳಿಲ್ಲ, ನನಗೆ ಜೀವಂತವಾಗಿ ಇರೋ ಗಂಟನೂ ನಾನು ಕೇಳೋದ್ ಬೇಕಾಗಿಲ್ಲ.
ಹ್ಮ್ ಹ್ಮ್
ಯಾರ ಕೊಟ್ರೆ ಇದಕ್ ದಾನ ಮಾಡಿದ್ರೆ ನನ್ ತಗೊಳಕ್ಕೆ ನನಗ್ ನನ್ ಕೈ ಕೊಡೋದ್ ಬೇಡ, ಇದಕ್ ಏನ್ ಕೊರತೆ ಇದೆ ಅದನ್ನ ಕರೆಂಟ್ ಬಿಲ್ ಇಲ್ಲ ಕೇಳಿ ಸರ್, ಕರೆಂಟ್ ಬಿಲ್ ಅಲ್ಲಿ ಕಟ್ಟಬೇಕಿದು, ಕರೆಂಟ್ ಬಿಲ್ ಕಟ್ಲಿ.
ಹ್ಮ್ ಹ್ಮ್ ಹ್ಮ್
ಏನ್ ಸರ್ ಪತ್ರಿಕೆ ಕೊಡ್ತಾರಲ್ವಾ, ನನಗ್ ಒಂದ್ ಪೈಸಾ ಬೇಡ, ಒಂದ್ ರೂಪಾಯಿ ಬೇಡ ಸರ್, ಖರ್ಚಿದೆ ಸರ್ ಇದಕ್ಕೆ.
ಹ್ಮ್ ಹ್ಮ್
ಪತ್ರಿಕೆಗಳು ದುಡ್ಡು ಬೇಕು, ದುಡ್ಡು ಕೊಡ್ಬೇಕು, ಪ್ರತಿ ಒಂದು ಕಾರ್ಯಕ್ರಮಗಳು ಬರ್ತವೆ
ಹ್ಮ್ ಹ್ಮ್ ನಿಮಗೆ ಪುಸ್ತಕ ಕೊಡ್ಲಿಕ್ಕೆ ಆಸಕ್ತಿ ಇರೋರು ನಿಮ್ಮನ್ನ ಹೇಗೆ ಸಂಪರ್ಕಿಸಬೇಕು
ಸರ್. ನನ್ನ ಹೆಸರು Syed Isaq. ನನ್ನ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಆರು ಆರು ನಾಲ್ಕು ಎಂಟು ಏಳು, double nine zero one two double six four eight seven.
ಹೇಳಿ?
ನಾನು ಇದೇ ಜಾಗದಲ್ಲಿ ರಾಜೀವ್ ನಗರ ಎರಡನೇ ಅಂತ ಇದು ಅಲ್ಬದರ್ ಮಸೀದಿ ಮುಂಭಾಗ. ಇದಕ್ಕೆ ಸರ್ಕಾರದಿಂದ ಜಾಗ ಕೊಟ್ಟಿದ್ದಾರೆ, ಐದೂವರೆ ಕುಂಟೆ ಜಾಗ. ಗ್ರಂಥಾಲಯ ಕಟ್ಕೊಡ್ತೀನಿ ಅಂತ ಸರ್ಕಾರದಿಂದ ಆಶ್ವಾಸನೆ ಕೊಟ್ರು ಅಷ್ಟೇ. ತುಂಬಾ ಕಷ್ಟದಲ್ಲಿದ್ದೀನಿ, ಈ ಕೈ ಸ್ವಾಧೀನ ಇಲ್ಲ ನನಗೆ, ಒಂದ್ ವರ್ಷ ಆಯ್ತು ಈ ತರ ಆಗಲ್ಲ.
ಹ್ಮ್ ಹ್ಮ್
ಈ ಕೈ ಎಡ ಎಡಗೈ, ಇದು ಬಲಗೈ, ಇದ್ರಲ್ಲಿ ಶಕ್ತಿ ಇದೆ, ಕೆಲಸ ಮಾಡ್ತೀನಿ.
ಹ್ಮ್
ಇವತ್ತಿಗೂ ನನಗೆ ಅರವತ್ತೈದು ತುಂಬಿ ಅರವತ್ತಾರು ಅರವತ್ತಾರಕ್ಕೆ ಹೋಗಿದ್ದೀನಿ.
ಹ್ಮ್ ಹ್ಮ್
ನನಗೆ ಇನ್ನೂ ಯಾವ ಕೆಲಸ ಬೇಕಾದ್ರೂ ಮಾಡ್ತೀನಿ, ಯಾರು ಕೂಲಿ ಕೊಡಲ್ಲ ನನಗೆ.
ಹ್ಮ್ ನಿಮ್ಮನ್ನು ಮುನ್ನಡೆಸ್ತಿರುವಂತ ಶಕ್ತಿ ಏನದು? ಹೇಗೆ ಇಷ್ಟೆಲ್ಲ ವಿರೋಧದ ನಡುವೆ ದಿನಾ ನರಕ ನಿಮಗೆ ಇಲ್ಲಿ ತೋರಿಸ್ತಾರೆ, ತುಂಬಾ ಜನ ನಿಮಗೆ ವಿರೋಧಿಗಳಿದ್ದಾರೆ, ಅವರ ನಡುವೆ ಈ ತರ ಒಂದು ಕನ್ನಡದ
ದಿನ ದಿನ ನರ್ಕನೇ ನನಗೆ ತುಂಬಾ. ನನಗೆ ಯಾರು ನನ್ನನ್ನ ಕೊಂದಾಕಿದ್ರು ಕೊಂದಾಕಿದ್ರು ಯಾರು ಬರಲ್ಲ ಇಲ್ಲಿ.
ಕನ್ನಡದ ತೇರೆಳೆಯುವಂತ ಒಂದು ಶಕ್ತಿ ನಿಮಗೆ ಎಲ್ಲಿಂದ ಬರ್ತಾ ಇದೆ?
ದೇವ್ರು ಕೊಟ್ಟಿರೋದು ಕನ್ನಡನ, ನಮ್ ಕೈಲಿನ ಸಾಧ್ಯವಿಲ್ಲ.
ನಿಮ್ಮ ಹೆಸರೇನು ಸರ್?
ಸೈಯದ್ ಅಜ್ಮಲ್ ಹಸನ್.
ಇಲ್ಲಿ ಇಸಾಕ್ ಅವರದ್ದು library ಬಹಳ ಸಮಯದಿಂದ ನಡೀತಾ ಇದೆ ಮತ್ತು ಹ್ಮ್
ಬಹಳ ಸಮಯದಿಂದ ನೋಡ್ತಾ ಇದ್ದೀನಿ ನಾನು. ಬ ಚೆನ್ನಾಗಿ ನಡೆಸ್ತಾರೆ, ಬಹಳ ನೀಟಾಗಿ ಮಾಡುತ್ತಾರೆ.
ಹ್ಮ್
Kannada ಉತ್ಸವ ಎಲ್ಲ ಮಾಡ್ತಾರೆ ಅವರು. ಬಹಳ ನೀಟಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ.
ಓಕೆ. ಇಲ್ಲಿಯ ಸ್ಥಳೀಯರಿಗೆಲ್ಲ ಇದು ಈ library ಬಹಳ ಉಪಯೋಗ ಆಗ್ತದಲ್ವಾ?
ಹಾ, ಆಗತ್ತೆ ಸರ್.
ಹ್ಮ್ ನೀವು ಇಲ್ಲಿ ಪೇಪರ್ ಓದ್ಲಿಕ್ಕೆ ಬರ್ತಾ ಇರ್ತೀರಿ?
ಹಾ, ಬರ್ತಾ ಇರ್ತೀನಿ ಸರ್.
ಸರ್, ಬಹಳ ಒಳ್ಳೆ ಕಲೆಕ್ಷನ್ ಇದೆ ನಿಮ್ಮ ಹತ್ರ.
ಹಾ, ತುಂಬಾ ಜನ ಬರ್ತಾರೆ, ಎಲ್ಲೆಲ್ಲಿಂದಲೋ ಬಂದು ಆ ತಗೊಂಡೋಗ್ತಾರೆ ಪ್ರತಿ ದಿವ್ಸ.
ಹಾ ಹ್ಮ್ ಹ್ಮ್ ಸೊ ಇದ್ರಲ್ಲೆಲ್ಲ Kannada ಪುಸ್ತಕಗಳೇ ಜಾಸ್ತಿ ಅಲ್ಲ?
ಎಂಬತ್ತು ಭಾಗ Kannada ಪುಸ್ತಕಗಳು, ಉಳಿದಿದ್ದು ಇನ್ನು ಇಪ್ಪತ್ತು ಬಾಕ್ಸ್ ಇಪ್ಪತ್ತು ಭಾಗದಲ್ಲಿ ಉರ್ದು ಮತ್ತೆ ಇಂಗ್ಲಿಷ್.
ಹ್ಮ್ ಭಾಗ ಹ್ಮ್ ಓಕೆ.
ನೋಡಿ, ಈ ತರ ಬರ್ದಾಕಿರ್ತೀವಿ ಇಂಗ್ಲಿಷ್ ಇಂಗ್ಲಿಷ್ ಇದ್ರೆ ನೋಡಿ ಈ ತರ ಈ ಬಾಕ್ಸ್ ಅಲ್ಲೆಲ್ಲ.
ಹ್ಮ್ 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 ಹ್ಮ್
ಮತ್ತೆ ಇಲ್ಲಿ ಕತೆ ಕಾದಂಬರಿಗಳು ಇಲ್ಲಿ ನೋಡಿ ಬೇರೆ ಬೇರೆ ಸಪ್ರೇಟ್ ಆಗಿ.
ನಿಮಗೆ ರಾಜ್ಯೋತ್ಸವ ಪುರಸ್ಕಾರ ಏನಾದ್ರು ಕೊಟ್ರಾ?
ಜಿಲ್ಲಾ ರಾಜ್ಯೋತ್ಸವ ಪುರಸ್ಕಾರ ಕೊಟ್ರು.
ಜಿಲ್ಲಾ, Karnataka ರಾಜ್ಯದ್ದು ಸಿಗ್ಲಿಲ್ಲ.
ಹಾ, ಇಲ್ಲ ಇಲ್ಲ,
ಓಕೆ. Kannada ಪುಸ್ತಕ ಪ್ರಾಧಿಕಾರದಿಂದ ಏನಾದ್ರೂ ನಿಮಗೆ ಸಪೋರ್ಟ್ ಸಿಕ್ಕಿದ್ಯಾ?
ಆಹಾ, ಏನಿಲ್ಲ ಏನಿಲ್ಲ.
ಏನಿಲ್ಲ. ಹ್ಮ್ ಗ್ರಂಥಾಲಯ ಇಲಾಖೆ?
ಗ್ರಂಥಾಲಯ ಇಲಾಖೆಯಿಂದ ಏನು ಇಲ್ಲ, ಗ್ರಂಥಾಲಯ ಇಲಾಖೆಯಿಂದನೂ ಏನು ಮಾಡಿಲ್ಲ ಸರ್.
ಹ್ಮ್ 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 ಈ ಕೆಲಸಕ್ಕೆ ನಿಮಗೆ ನಿಮ್ಮ ಫ್ಯಾಮಿಲಿದ್ದು ಸಪೋರ್ಟ್ ಇದೆಯಾ?
ನನ್ನ ಹೆಂಡತಿ, ನನ್ನ ಹಿರಿ ಮಗ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಮೊದ್ಲು ಮೊಟ್ಟ ಮೊದ್ಲು ಅವ್ರಿಗೆ ಅರ್ಥ ಆಗ್ಲಿಲ್ಲ, ಏಳು ಎಂಟು ವರ್ಷ, ಎಂಟು ಒಂದು ಎಂಟು ವರ್ಷ ಒಂಬತ್ತು ವರ್ಷ ಮೊದ್ಲು.
ಹ್ಮ್ ಹ್ಮ್
ಇವಾಗ ಅವ್ರಿಗೆ ಗೊತ್ತಾಯ್ತು ಏನು ಅಂತ.
ಹ್ಮ್ ಹ್ಮ್
ನನ್ನ ಹಿರಿ ಮಗನು ನನಗ್ ಸಪೋರ್ಟ್ ಮಾಡ್ತಾನೆ, ನನ್ನ ಹೆಂಡತಿನೂ ಸಪೋರ್ಟ್ ಮಾಡ್ತಾಳೆ.
ಹ್ಮ್ ಹ್ಮ್ ಹಿರಿ ಮಗ ಏನ್ ಮಾಡ್ತಾನೆ?
ಅವನು ಆಟೋ ಓಡಿಸ್ತಾನೆ, ಮತ್ತೆ ಕಿರಿ ಮಗ ಬ್ಯಾಗ್ ಹೊಲಿತಾನೆ, ಬ್ಯಾಗು.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನ್ನ ಮಗಳು ಗಾರ್ಮೆಂಟ್ ಹೋಯ್ತಾಳೆ.
ಹ್ಮ್ ಹ್ಮ್
ಮೂರ್ ನಾಲ್ಕು ಮಕ್ಕಳು ಒಂದೇ ಮನೇಲಿ ಇರೋದು.
ಓ
ಅಣ್ಣವ್ರ ಪುಸ್ತಕ ಸಾಲಾಗಿ ಇಟ್ಟಿದ್ದೀನಿ. ಎಲ್ಲ ಪುಸ್ತಕಗಳು ಸ್ವಲ್ಪ ಹೋಗಿದಾವೆ ಓದಕ್ಕೆ ಓದ ಓದಕ್ಕೆ ಇನ್ನೂ ಹಸಿ ಇದಾವೆ.
ಹ್ಮ್ ಹ್ಮ್
ಆ ಸುಮಾರು ಇಪ್ಪತ್ತೆಂಟು ಪುಸ್ತಕ ಇದಾವೆ ಅಣ್ಣವರದ್ದು.
ಹ್ಮ್ ಹ್ಮ್
ನೋಡಿ, ಇದು ಅಣ್ಣವ್ರದ್ದೇ.
ಹ್ಮ್ ಸೊ ನೀವು Dr Rajkumar ಅವರ ಕಟ್ಟ ಅಭಿಮಾನಿ.
ಇವತ್ತಿನಿಂದ ಅಲ್ಲ, ಅರವತ್ತೇಳರಿಂದ ಅರವತ್ತೆಂಟರಿಂದ.
ಓ
ಆ ಮೊಟ್ಟ ಮೊದಲು ಚೂರಿ ಚಿಕ್ಕಣ್ಣ ಅವ್ರ ಸಿನಿಮಾ ನೋಡಿದ್ ನಾನು.
ಆಹಾ ಹ್ಮ್ ಹ್ಮ್
ಅಲ್ಲಿಂದ ನನಗೆ ಅಣ್ಣವ್ರ ಸಿನಿಮಾ ಅಂದ್ರೆ ಅಪಾರ. ನಾನು ನೋಡೋದು ಒಂದ್ ಸಿನಿಮಾನ ಮೂರ್ ಸಾರಿ, ಎರಡ್ ಸಾರಿ, ನಾಲ್ಕ್ ಸಾರಿ ನೋಡುವೆ.
ಹ್ಮ್ ಸರಿ.
<laughs> ಅವ್ರ ಎಲ್ಲಾ ಪಾತ್ರಕ್ಕೂ ಸೈ.
ಹಾ
ಹಾ, ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಅಲ್ಲ.
ಹ್ಮ್
ಹಾ, ಆವಾಗ್ಲಿಂದ ನಮ್ಮ ಗ್ರಂಥಾಲಯದಲ್ಲಿ ಅವರೇ ಪ್ರೊಫೆಸರ್, ಅವರೇ ನನಗೆ ಮಾರ್ಗ ತೋರಿಸಿರೋದು.
ಓಕೆ.
ಅವರಿಂದಲೇ ಇದು ಈ ಗ್ರಂಥಾಲಯ ಇಲ್ಲಿಗೆ ಬರ್ಬೇಕು ಅಂದ್ರೆ ಅವ್ರ ಸಿನಿಮಾ ನೋಡಿ ನೋಡಿ ಎರಡು ಕನಸಲ್ಲಿ ಅವರು ಒಂದು ಗ್ರಂಥಾಲಯದಲ್ಲಿ ಕುಂತ್ಕೋತಾರೆ ಓದಕ್ಕೆ.
ಹ್ಮ್ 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 ಹ್ಮ್
ಸುಮಾರು ಹತ್ತು ಗಂಟೆ ಆದ್ರೂ ಹೇಳಲ್ಲ ಪುಸ್ತಕ.
ಹ್ಮ್
ಆ ಹಿರಿಯರು ಹೇಳಿದಾರಲ್ಲ, ಅಣ್ಣವರೇ ಹೇಳಿದಾರಲ್ಲ, ನನ್ನ ಮೆಚ್ಚಿನ ಗೆಳತಿ ಪುಸ್ತಕ, ಎಲ್ಲ ಚಟಕ್ಕಿಂತ ಜಾಸ್ತಿ ಓದುವ ಚಟನೆ ಒಳ್ಳೇದು ಅಂತ.
ಹ್ಮ್ ಹ್ಮ್
A P J Abdul Kalam ಹೇಳಿಲ್ವಾ, one best book is equal to hundred good friend ಅಂತ.
ಹ್ಮ್ ಹ್ಮ್
ಅಂದ್ರೆ ನೂರ್ ಜನನ ಸ್ನೇಹ ಮಾಡಿ, ನೂರ್ ಜನ ಬೇಕಾದ್ರೂ ಮೋಸ ಮಾಡ್ತಾರೆ, ಆದ್ರೆ ಒಂದು ಪುಸ್ತಕ, ಒಂದು ಗ್ರಂಥ ಎಂದೆಂದಿಗೂ ಮೋಸ ಮಾಡಲ್ಲ.
ಹ್ಮ್ ಹ್ಮ್
ಒಳ್ಳೆ ಮಾರ್ಗ ತೋರುತ್ತೆ, ಒಳ್ಳೆ ದಾರಿ ಕೊಡುತ್ತೆ, ಒಳ್ಳೆ ಬುದ್ಧಿ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಪುಸ್ತಕ ಓದಬೇಕು. ಜೀವನಕ್ಕೆ ನಾವು ನಮಗೆ ಓದುವ ಹವ್ಯಾಸ ಬೇಕು.
ಹ್ಮ್
ವಿದ್ಯೆ ಇದ್ರೆ ಎಲ್ಲ ಇದ್ದಂಗೆ.
ಹ್ಮ್
ಹಣ, ದುಡ್ಡು, ಕಾಸು ಯಾವಾಗ ಬೇಕಾದ್ರೂ ಸಂಪಾದನೆ ಮಾಡ್ಬೋದು.
ಹ್ಮ್
ಆ ಚಿಕ್ಕ ವಯಸ್ಸಲ್ಲಿ ಶಾಲೆ ಓದ್ತಾರಲ್ಲ, ಅದನ್ನ ಕಲ್ತ್ಕೋಬೇಕು ಆ ಚಿಕ್ಕವರಿದ್ದಾಗ.
ಓಕೆ.
ಈಗ ನನ್ನಂತೆ ಅವನು ಬಲ್ತೋಗಿದೆ, ಈಗ ನನ್ಗೆ ಏನ್ ಹೇಳಿದ್ರು ಅರ್ಥ ಆಗಲ್ದು. ಹಾಗೆ ಮಕ್ಕಳನ್ನ ಓದಿಸ್ಬೇಕು. ವಿದ್ಯೆಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
ಹ್ಮ್
ವಿದ್ಯೆ ಮುಖ್ಯ.
ಸೊ ಸಮಾಜದ ಎಲ್ಲ ವರ್ಗದವರು ಇದನ್ನ ಅರ್ಥಕೊಳ್ಬೇಕು.
ಹೌದು, ಎಲ್ರೂ.
ಓಕೆ, ಸರಿ.
ಹಾ, ಪ್ರತಿಯೊಂದುವೆ. ಇನ್ನೊಂದ್ ಮಾತು ಹೇಳಿದಾರಲ್ಲ ಹಿರಿಯವರು, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ.
ಹ್ಮ್
ಅನೇಕ ಮಾತುಗಳು ಹೇಳ್ಕೊಂಡೋದ್ರೆ ಸಾಲೋದೇ ಇಲ್ಲ.
ಹ್ಮ್
ಅಷ್ಟೊಂದು ವಿದ್ಯೆ ಬೇಕು ಸರ್.
ಹ್ಮ್ ಹೌದು.
ಹಾ, ನೋಡಿ ಇಲ್ಲಿ ಆ ಉರ್ದು ಭಾಷೆ ಇರೋದು ನೂರಕ್ ನೂರು ಭಾಗ.
ಹ್ಮ್ ಹ್ಮ್
ಇಲ್ಲಿ Kannada ಅವಶ್ಯಕತೆ ಇದೆ, ಇಲ್ಲಿ ಗ್ರಂಥಾಲಯಗಳ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಇಲ್ಲಿ ಹನ್ನೊಂದು ವಾರ್ಡ್ ಇದಾವೆ, ಹನ್ನೊಂದು ವಾರ್ಡಲ್ಲೂ ಗ್ರಂಥಾಲಯಗಳಿಲ್ಲ ಮುಸ್ಲಿಂ ಏರಿಯಾದಲ್ಲಿ.
ಇಲ್ಲ, ಒಂದೇ ಒಂದು ಗ್ರಂಥಾಲಯ ಇಲ್ಲ.
ಈ ಉದಯಗಿರಿನಲ್ಲಿ ಒಂದು ಬಿಟ್ರೆ, ಇಲ್ಲೊಂದು ಬಿಟ್ರೆ, ಇನ್ನ ಮೂರನೇ ಹಂತ ರಾಜೀವ್ ನಗರ, ಭಾರತ್ ನಗರ, ನೆಹರು ನಗರ, ಕಲ್ಯಾಣಗಿರಿ, ಶಾಂತಿನಗರ, ಗೌಸ ನಗರ, ಕ್ಯಾತ್ಮನಹಳ್ಳಿ, ಆ ಒಂದು ಗ್ರಂಥಾಲಯ ಇಲ್ಲ.
ಹಾ ಹ್ಮ್ ಹ್ಮ್
ನೀವು ಸರ್ಚ್ ಮಾಡಿ ನಮ್ಮ Mysore ಲ್ಲಿ ಅರವತ್ಮೂರು ವಾರ್ಡ್ ಇದಾವೆ, ಅರವತ್ತೈದು ವಾರ್ಡ್ ಇದಾವೆ.
ಹ್ಮ್ ಹ್ಮ್ ಹ್ಮ್
ಅರವತ್ತೈದು ವಾರ್ಡ್ ಅಲ್ಲಿ ನಮ್ಮ Mysore ಲ್ಲಿ ಇರೋದೇ ಗ್ರಂಥಾಲಯ ಮೂವತ್ಮೂರು.
ಹ್ಮ್
ಇನ್ನು ಉಳಿದ ಇಲ್ಲಿ ಇರುವೇ ಇಲ್ಲ.
ಹ್ಮ್
ಗ್ರಂಥಾಲಯಗಳು ಬೇಕು ಮೊಟ್ಟ ಮೊದಲು.
ಹ್ಮ್
ಜನ ಓದೋದು ಹವ್ಯಾಸ ಕಲಿಬೇಕು, ಓದೋರ್ ಬೇಕು, ಸಂಖ್ಯೆ ಬೇಕು.
ಆದ್ರೆ ಇವತ್ತಿನ ಮೊಬೈಲ್ ಯುಗದಲ್ಲಿ ಜನ ಓದುವ ಹವ್ಯಾಸವನ್ನೇ ತುಂಬಾ ಕಮ್ಮಿ ಮಾಡಿದಾರಲ್ಲ.
ಮೊಬೈಲ್ ಅಲ್ಲಿ ನೀವು ಎಷ್ಟೇ ಓದ್ಕೊಳ್ಳಿ, ಎಷ್ಟೇ ನೋಡ್ಕೊಳ್ಳಿ, ಒಂದು ಕೈಲಿ ಪುಸ್ತಕ ಹಿಡ್ಕೊಂಡು ಓದುವಷ್ಟು ಆನಂದ ಯಾವ್ದ್ರಲ್ಲೂ ಬರಲ್ಲ.
ಹ್ಮ್ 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 ಅದೌದು.
ಕೈನಲ್ಲಿ ಹಿಡಿದು ಒಂದು ಪುಸ್ತಕನ ಓದೋ ಆನಂದನ ಮೊಬೈಲ್ ಅಲ್ಲಿ ಬರಲ್ಲ, ಹಾ ಮಾಧ್ಯಮದಲ್ಲಿ ಬರಲ್ಲ.
ಹ್ಮ್ ಹ್ಮ್ ಕರೆಕ್ಟ್
ಆ ಕೈನಲ್ಲೇ ಹಿಡಿಬೇಕು ಪುಸ್ತಕ, ಅದನ್ನ ಇಂಗಡಿಸಿ ನಾವು ಓದಬೇಕು, ಆವಾಗ್ಲೇ ತಲೆಯಲ್ಲಿ ನುಗ್ಗೋದು ಜಾಸ್ತಿ.
ಕರೆಕ್ಟ್. ಹ್ಮ್ ಕರೆಕ್ಟ್.
ಹಾ ಇಂಥ ಗ್ರಂಥಾಲಯಗಳು ಅಪಾರವಾಗಬೇಕು.
ಹ್ಮ್ ತುಂಬಾ ವಿಚಾರ ನಿಮ್ಮಿಂದ ತಿಳ್ಕೊಂಡೆ. ಹಾಗೆ ನಮ್ಮ ವೀಕ್ಷಕರು ನಿಮ್ಮ ಈ ಸೇವೆಯನ್ನ ತುಂಬಾ ಇಷ್ಟಪಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ WideAngle ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು. ನಿಮ್ಮ Kannada ಸೇವೆ ಹೀಗೆ ಅವಿರತವಾಗಿ ನಡೀತಾ ಇರಲಿ.
ಆಶೀರ್ವಾದ ಮಾಡಿ ಸಾಕು. ನಾನು ನನ್ನ ರಕ್ತ ಇರುವವರೆಗೂ ಈ ಕನ್ನಡಕ್ಕೆ, ಈ ಗ್ರಂಥಾಲಯಕ್ಕೆ ನಾನು ಬಳಸಿ ನಾನು ಸಾಯ್ಬೇಕು ಅಂತ ನನ್ನ ಒಂದು ಇನ್ನೊಂದು ಕೊನೆ ಮಾತು ಹೇಳ್ತೀನಿ. ನನ್ನ ಇನ್ನೂ ಒಂದು ಜನ್ಮವಂತೂ ಒಂದಿದ್ರೆ ಅದು ನನಗೆ ಭಗವಂತನ ಹತ್ರ, ಅಲ್ಲ ಹತ್ರ, ದೇವರ ಹತ್ರ, ಎಲ್ಲ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನನಗೆ Kannada ದಲ್ಲೇ ಇದೇ ಮಣ್ಣಲ್ಲಿ ಮತ್ತೊಮ್ಮೆ ಹುಟ್ಟಿಸು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಎಲ್ಲಾ Karnataka ದ ಕನ್ನಡಿಗರಿಗೆ ನನ್ನ ತುಂಬ ಹೃದಯದಿಂದ ವಂದನೆಗಳು ಸಲ್ಲಿಸ್ತೀನಿ. ಮತ್ತೆ ಇವತ್ತಿನ ಯುವಕರಿಗೆ ಏನ್ ಹೇಳೋದಂದ್ರೆ, ತಾಯಿ ತಂದೆನ ಗೌರವಿಸಿ, ಅವ್ರ ಮನ್ಸ ಯಾವತ್ತೂ ನೋಯಿಸ್ಬೇಡಿ. ನೀವು ಮಣ್ಣು ಹಿಡಿದ್ರು ಚಿನ್ನ ಆಗುತ್ತೆ. ಈ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ Karnataka ಮಾತೆ. Kannada ವೇ ಸತ್ಯ, Kannada ವೇ ನಿತ್ಯ.
ಧನ್ಯವಾದಗಳು.
ಸ್ನೇಹಿತರೆ, ಇಸಾಕ್ ಅವರ ಸಾರ್ವಜನಿಕ ಗ್ರಂಥಾಲಯಕ್ಕೆ ಪುಸ್ತಕ ಹಾಗೂ ಧನ ಸಹಾಯದ ಕೊಡುಗೆ ನೀಡ ಬಯಸುವವರು ಅವರನ್ನು ಸಂಪರ್ಕಿಸಬಹುದು. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.